ಹಾಯ್ ಫ್ರೆಂಡ್ಸ್, ಇವಾಗ ನನ್ನ ತಂಗಿ ಬೆಂಗಳೂರಿಗೆ ಹೊರಟಿದ್ದಾಳೆ, ನಾಳೆ ಡ್ಯೂಟಿಗೆ ಹೋಗಬೇಕು. ಇವಾಗ ಟೈಮ್ ಬಂದು ಒಂದು ಕಾಲಾಗಿದೆ, ಎರಡು ಮುಕ್ಕಾಲು ಟ್ರೈನ್ಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಬೇಕು. ಸೊ ನಾವು ನಿನ್ನೆ ನೈಟ್ ಇಲ್ಲೇ ಇದ್ದಿದ್ದು, ಆದರೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಬೆಳಗ್ಗೆ ಎದ್ದು ಒಂದು ಮದುವೆ ಇತ್ತು ರಿಲೇಟಿವ್ದು, ಅಲ್ಲಿಗೆ ಹೋಗ್ಬಿಟ್ಟು ಇವಾಗ ಫೋನ್ ಮಾಡಿದ್ಲೆ ಬಿಟ್ಬಿಟ್ಟು ಬಾ ಬರೀ ಬಾ ಅಂತ ಅಂದ್ಬಿಟ್ಟು, ಹಾಗಾಗಿ ಇವಾಗ ಬಂದೆ ಅಮ್ಮನೂರಿಗೆ. ಅಮ್ಮ ಸೊಪ್ಪು ಕಿತ್ಕೊಬರಕ್ಕೆ ಹೋಗಿದ್ದಾರೆ, ಬೆಂಗಳೂರಿಗೆ ತೊಗೊಂಡೋಗ್ತೀನಿ ಅಂತ ಅಂದ್ಲು, ಸೊಪ್ಪು ಹಾಗಾಗಿ ಕಿತ್ಕೊಬರ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಸೊ ಆಮೇಲೆ ಇನ್ನೊಂದು ಕ್ವಶನು ನನ್ನ ತಂಗಿನ ಕೇಳಿದ್ರಿ, ಏನಂತ, ನನ್ನ ತಂಗಿ ಪ್ರೆಗ್ನೆಂಟಾ ಅಂತ ಅಂದ್ಬಿಟ್ಟು. ಅವಳು ದಪ್ಪ ಇರೋದಕ್ಕೆ, ಹೊಟ್ಟೆ ದಪ್ಪ ಇರೋದಕ್ಕೆ ಪ್ರೆಗ್ನೆಂಟಾ ಅಂತ ಅಂದ್ಬಿಟ್ಟು ಕೇಳಿದ್ರಿ. ಪ್ರೆಗ್ನೆಂಟ್ ಎಷ್ಟು ತಿಂಗಳೇ?
ಏ ಸುಮ್ಮನೆ ಇರು, ಏನಿಲ್ಲ ಪ್ರೆಗ್ನೆಂಟ್ ಏನಿಲ್ಲ. ಎರಡು ಸತಿ ಸಿಸರಿನ್ ಆಗಿರೋದ್ರಿಂದ ಪ್ರೆಗ್ನೆಂಟಲ್ಲಿ ದಪ್ಪ ಆಗಿರೋದು ಬಾಣಿತನ ಆದಮೇಲೆ. ಅದಾದಮೇಲೆ ಸಣ್ಣನೇ ಆಗಲಿಲ್ಲ ನಾನು ಅಷ್ಟೇ.
ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ ಅಂತಲೂ ಕೇಳ್ತಾಯಿದ್ರು.
ನಮ್ಮ ಹಸ್ಬೆಂಡು ಡ್ರೈವರು, ಆಟೋ ಓಡಿಸ್ತಾರೆ, ಆಟೋ ಡ್ರೈವರು.
Love marriage.
ಹಾಂ,
ನೆಕ್ಸ್ಟು ಏನು ಕೇಳಿದ್ರು ಅಂತಂದರೆ, ಸ್ವಂತ ತಂಗಿನಾ ಅಂತೆಲ್ಲ ಕೇಳಿದರು. ಹೌದು, ಸ್ವಂತ ತಂಗಿನೇ. ನಮ್ಮಪ್ಪ ನಮ್ಮಂಗೆ ನಾವಿಬ್ಬರೇ ಮಕ್ಕಳು. ಫಸ್ಟು ಅಂದರೆ ಇಬ್ಬರೇ ಹೆಣ್ಮಕ್ಳು, ನಾನು ಅಕ್ಕ, ಅವಳ ತಂಗಿ. ಆಮೇಲೆ ಬೆಂಗ್ಳೂರಿಗೆ ಹೋಗ್ತಿರೋದು ಅನಿಸ್ತೈತೆ.
ಬೇಜಾರಾಗ್ತೈತೆ, ಏನು ಹೇಳೋಣ, ಅದೇ ಲೈಫು ಅದೇ ಕೆಲಸ, ಬೇಜಾರಾಗ್ತೈತೆ.
ಹ್ಞೂ,
ಇಲ್ಲಿರೋಕೆ ತುಂಬ ಇಷ್ಟ, ಆದರೆ ಏನು ಮಾಡೋದು, ಡ್ಯೂಟಿಗೆ ಹೋಗಲೇಬೇಕಲ್ಲ, ಹೋಗಬೇಕು. ಹಸ್ಬೆಂಡ್ ಬೇರೆ ಫೋನ್ ಮಾಡ್ತಾಯಿದ್ದಾರೆ, ಇರೋಕ್ಕಾಗಲ್ಲ ಜಾಸ್ತಿ ದಿವಸ. ಮುಂಚೆ ಎಲ್ಲ ಎಲ್ಲೂ ಡ್ಯೂಟಿಗೆ ಹೋಗದೆ ಇದ್ದಾಗ ಒಂದೊಂದು ವಾರ ಇರ್ತಾ ಇದ್ದೋ, ಹದಿನೈದು ದಿವಸ. ಇವಾಗ
ರಜಕ್ಕೆ ಬಂದಾಗ ಒಂದು ಹದಿನೈದು ದಿವಸ ನಾನು ಅಲ್ಲಿಗೆ ಹೋಗ್ತಿದ್ದೆ, ಅವಳು ಹದಿನೈದು ದಿವಸ ಇಲ್ಲಿಗೆ ಬರ್ತಾಯಿದ್ಲು. ಇವಾಗ ಡ್ಯೂಟಿಗೆ ಹೋಯ್ತಾಳಲ್ವಾ, ಇರೋಕ್ಕೆ ಆಗಲ್ಲ, ಅದಕ್ಕೆ ಡ್ಯೂಟಿ ಬಿಟ್ಬಿಡು ಅಂತ ಇದ್ದೀನಿ.
ನೋಡೋಣ, ಒಂದು ವರ್ಷ ಹೋಗೋಣ ಅಂತ ಇದ್ದೀನಿ. ಒಂದು ಒಂದು ವರ್ಷ ಆದಮೇಲೆ ಆಮೇಲೆ ಬೇಕಾದ್ರೆ ಬಿಡೋಣ.
ಬೆಂಗಳೂರು ಜೀವನನೇ ಇಷ್ಟು. ಬರಬೇಕು, ಒಂದು ಎರಡು ದಿವಸ ಇರಬೇಕು, ಹೋಯ್ತಾ ಇರಬೇಕು.
ಏನೇ ಆದರೂ ಅಲ್ಲಿ ಲೈಫೇ ಚೆನ್ನಾಗಿರೋದು, ಬೆಂಗಳೂರು ಜನರಲ್ಲಿ ಏನೂ ಇಲ್ಲ. ಬೇಜಾರಾಗುತ್ತೆ ತುಂಬ ಊರಿಗೆ ಹೋಗ್ಬೇಕು ಅಂದರೆ.
ನಾಳೆ ನಾಳೆ ಡ್ಯೂಟಿಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಇವತ್ತು ಹೊರಡ್ತಿದ್ದಾಳೆ. ನಮ್ದು ಹಂಗಲ್ಲ, ನನ್ನ ಲೈಫ್ ಬೆಟರ್ ಅನ್ಸುತ್ತೆ.
ಇವಾಗ ನಾಲ್ಕು ಇವಾಗ ನಾಲ್ಕು ದಿವಸ ಎಷ್ಟು ಬೇಗ ಆಗೋಯ್ತು. ಬೆಂಗಳೂರಿಗೆ ಹೋದರೆ ಎರಡು ದಿವಸನೇ ಕಳೆಯಲ್ಲ.
ಮೊನ್ನೆ ಬಂದಿದ್ದು, ಮೊನ್ನೆ ಮೊನ್ನೆ ಇಲ್ಲ ಆಚೆ ಮೊನ್ನೆ ಬಂದಿದ್ದು.
ಗುರುವಾರ ಬಂದಿದ್ದು, ಇವತ್ತು ಭಾನುವಾರ.
ಹ್ಞೂ, ಮೊನ್ನೆಲ್ಲ ಗುರು ಗುರುವಾರ ಬಂದಿದ್ದು.
ಹ್ಞೂ
ಇವತ್ತಾಗಲೇ ಎಷ್ಟು ದಿವಸ ಎಷ್ಟು ಬೇಗ ಆಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ.
ಇವಳೇನೋ ಅಲ್ಲಿಗೆ ಮದುವೆ ಆಗಿ ತುಂಬ ಲೈಫ್ ಚೆನ್ನಾಗಿ ಎಂಜಾಯ್ ಮಾಡ್ತಾವಳೆ. ನಂದಂತೂ ಅದೇ ಜೀವನ, ಅದೇ ಡ್ಯೂಟಿ, ಅದೇ ಮನೆ, ಅದೇ ಇದು.
ಅದಕ್ಕೆ ಬಂದ್ಬಿಡು, ಹೆಂಗಿದ್ರು ನಮ್ಮ ಗಂಡು ಮಕ್ಳು ಯಾರೂ ಇಲ್ಲ, ಅಣ್ಣದಿರಿಲ್ಲ, ತಮ್ಮದಿರಿಲ್ಲ, ಇಲ್ಲೇ ಬಂದ್ಬಿಡು, ನಾಲ್ಕಲ್ಲ ಐದು ಹಸ ಮಾಡ್ಕೊಂಡು ಸುಮ್ಮನೆ ನೆಮ್ಮದಿಯಾಗಿ ಇದ್ಬಿಡು ಅಂತ ಇದ್ದೀನಿ ನಾನು.
ಬೆಂಗಳೂರು
ಇಲ್ಲೇ ಹತ್ರದಲ್ಲಿ ಇರ್ತಾಳೆ,
ಹ್ಞೂ ನಾವು ಯೋಚನೆ ಮಾಡ್ತಾಯಿದ್ದೀವಿ, ನೋಡೋಣ. ಹಸ್ಬೆಂಡ್ ಬರಬೇಕಲ್ಲ, ನಾನೇನು ಈಗಲೂ ರೆಡಿ. ನೋಡೋಣ, ನನ್ನ ನಾಲ್ಕೈದು ವರ್ಷ ಇರೋಣ, ಆಮೇಲೆ ಹಂಗೆ ಲೈಫ್.
ನಾಲ್ಕೈದು ವರ್ಷ ಅಂತ ಹೇಳ್ತಾನೆ ಅವಳೆ, ಯಾವಾಗ ಗೊತ್ತಾಳೋ ಗೊತ್ತಿಲ್ಲ.
ಹ್ಞೂ ಆದರೂ ನಿನ್ನ ಲೈಫ್ ಕಂಪೇರ್ ಮಾಡೋದು ನಂದು ವೇಸ್ಟ್ ಬಿಡು.
ಅದೇ ನಿನ್ನ ವೀಡಿಯೋಸ್ ಎಲ್ಲ ನೋಡು, ನನಗೂ ಅನ್ಸುತ್ತೆ ಇಲ್ಲೇ ಇರೋಣ, ನಮ್ಮ ಜಾಯಿಂಟ್ ಬೇಕು
ಟೈಮ್ ಆಯಿತು. ನಾನು ವಿಡಿಯೋಸ್ಗೆ ಇವಳು ಎಡಿಟ್ ಆಗ್ಬಿಟ್ಟವಳೆ. ವಿಡಿಯೋಸ್ ಒಂದು ದಿವಸ ಅಂದರೆ ಬಿಡಲಿಲ್ಲ ಅಂತಂದರೆ ವಿಡಿಯೋಸೇ ಬಿಡಲಿಲ್ಲ ವಿಡಿಯೋಸೇ ಬಿಡಲಿಲ್ಲ ಅಂತ ಫೋನ್ ಮಾಡ್ತಾ ಇರ್ತಾಳೆ.
ಅಂದರೆ ನೋಡ್ಬೇಕು. ಅದೇ ಹಳ್ಳಿ ಲೈಫು, ಹಳ್ಳಿ ಜೀವನ ಎಂಜಾಯ್ ಮಾಡಿಕೊಂಡು ಆಂಟಿ ನೀನು ಎಲ್ಲ ಮಾತಾಡಿಕೊಂಡು ಕಾಮಿಡಿ ಮಾಡಿಕೊಂಡು ತೋಟ ಹಸು ಎಲ್ಲ ನೋಡೋರು ನನಗೂ ಆಸೆ ಬರುತ್ತೆ ಇರಬೇಕು ಅಂತ.
ಅದಕ್ಕೆ ಈ ವರ್ಷ ಬಂದ್ಬಿಡೋದಕ್ಕೆ ಇಲ್ಲೇ ಸ್ಕೂಲ್ಗೆ ಹಾಕಿವಂತೆ ನಿನ್ನ ಮಗಳನ್ನ.
ನಾನು ಬಂದರೂ ನಮ್ಮ ಹಸ್ಬೆಂಡ್ ಬರಬೇಕಲ್ಲ.
ನಿಮ್ಮ ಗೌಡ್ರಿಗೆ ಇಲ್ಲೇ ಮಾಡಿಕೊಟ್ರೆ ಆಯಿತು, ಒಂದು ಆಟನ ಚಂದ ಆಪಣದಲ್ಲಿ ಓಡಿಸ್ಕೊಂಡಿರ್ತಾರೆ. ಒಂದೇ ಉಸ್ರಿಗೆ ಬಂದೆ, ಒಂದು ಗಳಿ ಕುತ್ಕೊಳ್ಳಿಲ್ಲ ಏನಿಲ್ಲ.
ನೋಡು ನೋಡೋಣ, ಒಂದು ಮನೆ ಆಗಲಿ ಬೇಕಾರೆ ಆಮೇಲೆ ಬರೋಣ. ಈಗ ಇವಳು ಮದುವೆ ಆಗ್ಬೇಕಾದ್ರೆ ಹಳ್ಳಿಗೆ ಇವಳಿಗೇನು ಬುದ್ಧಿ ಇಲ್ವಾ, ಹಳ್ಳಿಗೆ ಆಗ್ತಾಳಲ್ಲ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ದೆ. ಸಿಟಿಲಿ ಬೆಳೆದು ಸಿಟಿಲಿ ಓದಿ ಹಳ್ಳಿಗೆ ಹೋಗ್ತಾಳಿಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ಇನ್ನೂ ಹದಿನೆಂಟು ವರ್ಷ ಆವಾಗ ಇವಳಿಗೆ, ಈ ವಯಸ್ಸಿಗೆ ಇಲ್ಲಿ ಹಳ್ಳಿಗೆ ಹೋಗಿ ಹೆಂಗೆ ಎಂಜಾಯ್ ಮಾಡ್ತಾಳೆ.
ಆದರೆ ಅಷ್ಟು ನನಗೆ ಹಳ್ಳಿಗೆ ಮದುವೆ ಆಗಬೇಕು, ಸಿಟಿಗೆ ಮದುವೆ ಆಗಬೇಕು ಅನ್ನೋ ಮೈಂಡೇ ಇಲ್ಲ ನನಗೆ. ಏನೋ ಅಪ್ಪ ಅಮ್ಮ ತೋರಿಸಿದ್ರು ಮದುವೆ ಆದೆ.
ಒಪ್ಕೊಂಬಿಟ್ಲಲ್ಲ ಇಷ್ಟು ಈಸಿಯಾಗಿ ನಿಜವಾಗ್ಲೂ ಅಲ್ಲಿ.
ಇವಳು ಯೋಚನೆ ಮಾಡೋಳೆ ಆವಾಗ, ನನಗದು ಯೋಚನೆ ಬರಲಿಲ್ಲ ಹಳ್ಳಿಗೆ ಅದೈತಿದೆ ಅಂತ.
ಹ್ಞೂ ಇವಾಗ ನೋಡಿದ್ರೆ ಬೆಂಗಳೂರು ಜೀವನ ವೇಸ್ಟ್, ಏನೂ ಇಲ್ಲ ಸಿಟೀಲಿ, ಹಳ್ಳಿ ಲೈಫೇ ಬೆಟರು ಅಂತ ಇವಾಗ ಅನಿಸುತ್ತೆ. ಅವಾಗಷ್ಟು ಬುದ್ಧಿ ಇತ್ತಿಲ್ಲ. ಅಂದ್ಕೊಳ್ಳಿವೆ ಏನು ಹಳ್ಳಿಗೆ ಮದುವೆ ಆಯ್ತಾಳಲ್ಲ ಏನು ಅನ್ಸಲ್ವಾ ಏನು ಅಂದ್ಕೊಳ್ಳಿವೆ. ಸಿಟಿಲಿ ಓದಿ ಸಿಟಿಲಿ ಬೆಳೆದು ಹೆಂಗೆ ಹಳ್ಳಿ ಲೈಫಲ್ಲಿ ಹೆಂಗಿರ್ತಾಳೆ, ಅಡ್ಜಸ್ಟ್ ಆಯ್ತಾಳ ಆಗಲ್ವೋ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ದೆ.
ಹ್ಞೂ
ಚೆನ್ನಾಗಿ ಅಡ್ಜಸ್ಟ್ ಆದ್ಲು ಮತ್ತು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾಳೆ ಹಳ್ಳಿ ಲೈಫ.
ಫ್ರೀಡಮ್ಮಾಗಿ ಕೆಲಸ ಇದ್ದಾಗ ಕೆಲಸ ಮಾಡೋದು,
ಫ್ರೀಡಮ್ ಆಗಿದ್ದಾಳೆ. ಅದು ಏನು ಕೆಲಸ ಮಾಡಬೇಕು ಅಂತ ಯಾರೂ ಇದು ಮಾಡೋರಿಲ್ಲ, ರೂಲ್ಸ್ ಮಾಡೋರಿಲ್ಲ. ನೀನು ನೀನು ಇದ್ದಾಗ ಮಾಡೋದು, ಬೇಕಾದಾಗ ಮಾಡೋದು, ಬೇಡದೇ ಇದ್ದಾಗ ಬಿಟ್ಬಿಟ್ಟು ಆರಾಮಾಗಿರೋದು, ಬೇಕಾದಾಗ ಮಾಡ್ಕೋಬೋದು.
ಆರಾಮಾಗಿ ಸುತ್ತಾಡ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿದ್ದೀನಿ ಒಟ್ಟು. ನನ್ನ ತಂಗಿ ಮಗಳು ಇಲ್ಲಿರೋಕ್ಕೆ ಚೆನ್ನಾಗಿರುತ್ತೆ ಮಮ್ಮಿ ಅಂತ ಇದ್ಲು ಫಸ್ಟೆಲ್ಲ.
ಇವಾಗಲೂ ಇಷ್ಟಪಡ್ತಾಳೆ ಇಲ್ಲೇ ಇರೋಕ್ಕೆ.
ಇವ
ಅಂದರೆ ನಮ್ಮ ಬಿಟ್ಟಿರೋಕ್ಕೆ ಸ್ವಲ್ಪ ಕಷ್ಟ ಅವಳಿಗೆ.
ಆದರೆ ಅವ್ರ ಅಮ್ಮ ಬಂತಲ್ಲ ಇವಾಗ, ಅವ್ರ ಅಮ್ಮ ಬಂದಿರೋದಕ್ಕೆ ಹೋಯ್ತೀನಿ ಹೋಯ್ತೀನಿ ಅಂತ ಇದ್ದಾಳೆ. ಅಲ್ಲಿಗೆ ಹೋದಾಗ ಅನ್ಸುತ್ತೆ ಅವಳಿಗೆ ಮಮ್ಮಿ ಊರಿಗೆ ಹೋಯ್ತು ಅಲ್ಲೇ ಇರಬೇಕಾಗಿತ್ತು ಅಂತ ಅಂದ್ಬಿಟ್ಟು.
ಈಗಲೂ ಹೋಗೋಕ್ಕೂ ಮನಸ್ಸಿಲ್ಲ, ಇರೋಕ್ಕೂ ಮನಸ್ಸಿಲ್ಲ, ಎರಡು ಮನಸ್ಸು ಐತೆ ಅವಳಿಗೆ.
ಏ ಇತ್ತು ಇಲ್ಲೇ ಇರ್ತೀಯ ಬಾ, ನಮ್ಮ ಊರಿಗೆ ಹೋಗೋಣ. ಹಾಂ
ಏ ಬಂದು ಕರ್ಕೊಂಡು ಹೋಗ್ತೀನಿ ನೆಕ್ಸ್ಟ್ ವಾರ ಇರೇ. ಹಾಂ
ಅಲ್ಲಿಗೆ ಹೋದಾಗ ಅಂತ ಹೇಳ್ಬಿಡು
ಇಲ್ಲ, ಅವಳಿಗೆ ಬರೋಕ್ಕೂ ಮನಸ್ಸಿಲ್ಲ, ಬಿಡೋಕ್ಕೂ ಮನಸ್ಸಿಲ್ಲ.
ಇರಬೇಕಾಗಿತ್ತು ಅಂತ.
ರಾತ್ರಿ ಟೈಮ್ ಮಲ್ಕೊಳಕ್ಕೆ ಹೆದರ್ಕೋತಾಳೆ.
ಹ್ಞೂ ಯಮಕ ಈಗ ಬಂದ್ಯಾ?
ಏನವ?
ಸೊಪ್ಪು ಇಕ್ಕೊಂಡು ಇಡ ತಕ ಬಂದ್ಯಾ?
ಎಲ್ಲೋಗಿದ್ದೇವ ಹಿಂಗೆ?
ಹ್ಞೂ,
ಆ ನಿನ್ ಕಾಯಿ ಏರಿರತ್ತ ಸೊಪ್ಪು ಮೊಸರಾಯ್ತು
ಇಳಕ ಬೆನ್ನು ಹೊಡಿತೈತೆ.
ಬೆನ್ನು ಯಾವಾಗಲೂ ಹೊಡಿತಲೇ ಇರುತ್ತೆ. ಬೆನ್ನಿಗೆ ಭಾರಿ ಕೋಪ ಇಟ್ಕೊಂಡ್ರೆ.
ಹೊರ್ಕೊಂಡೋಗು, ಹಿಡ್ಕೊ.
ಬಿಡು, ಅಯ್ಯ ನಾನು ಒಂದೇ ಇರೋದ.
ಓಶಿ ಗೊತ್ತಿಲ್ಲ ನೀನು,
ಸಖತ್ತಾಗಿ ಗೊತ್ತಿದೆ ಬಿಡು. ಒಳಗೆ ತಗೊಂಡೋಗು, ಒಳಗೆ. ಇಲ್ಲಿ ಬೇರೆ ಬಿಡ್ಬೇಡ ಒಳಗೆ.
ತೂಕ ಐತೆ ಅಂತ. ಮತ್ತು ನಾನು ಹೊರ್ದೇ ಇರೋದ ಅಂದೆ,
ಏನು ಅವಾಗ ಅವಾಗ ಅಂತ ಡೈಲಾಗ್ ಹೊಡಿತಾ ಇರ್ತೀವಿ.
ತೋರ್ಸಗಿ ನೀನು ಕೊಡ್ಬೇಡ
ಅದೇನೋ ಗಂಟೆ ಸೊಪ್ಪು ಜಾಸ್ತಿ ಐತಿ ನೋಡು.
ಇಲ್ಲ ತಬ್ರಿಗಿಲಿ. ಮೊನ್ನೆ ಕುಯ್ಕೊಂಬಂದು ಮಮ್ಮಿ ಒಸಿ ಚೆನ್ನಾಗಿರ್ಲಿಲ್ಲ ಸೊಪ್ಪು. ಅಯ್ಯೋ ವಾವ್,
ಇವಾಗ ಹೋಗಿ ಬಸ್ಸಾರು ಮಾಡ್ತೀನಿ.
ಬಿಸ್ತಾರ ಮಾಡ್ಕೊಂಡು ಗಣ್ಣ ಹೇಳ್ತಿ. ವಾವ್ ಕುಂಡಿಕು
ಹ್ಞೂ
ಸೊಪ್ಪು
ಬಸ್ಸಾರು ಮಾಡ್ಬಿಟ್ಟು.
ಸಂದೀಪ ಒಂದಿಷ್ಟು ನೀರು ಕೊಡ್ಬೇಕು.
ಮಮ್ಮಿ ಕರೆ ಆಗಿರಿ.
ಅಯ್ಯೋ, ಹೊಸಿ ಐತೆ ನಮ್ಮ ಹೊಲದಲ್ಲಿ.
ಏ ಹೋಗಿ ಕುಯ್ಕೊ ಬಾ ಸಂಜೆ ಟೈಮ್.
ಏ ಮುಳ್ಳು ಕಣಮ್ಮಿ,
ಓ ಮುಳ್ಳ ತಿಂದು ನೋಡು ಎಷ್ಟು ಕಣ್ಣಿಗೆ ತಂಪು ಅಂತ ಅದು. ಎಸ್ಕಿಸಿ ಒಂದು ಮುಳ್ಳೈತೆ.
ಈ ಮುಳ್ಳಿಗೆ ಇದು ಮಾಡ್ಬೇಕಾ? ಮುಳ್ಳು ತೆಗ್ದಾಕ್ಬೇಕಾ?
ಮುಳ್ಳು ತೆಗಿ, ಬಲ್ತ್ ಬಲ್ತಿರೋ ತೆಗಿ.
ಮಮ್ಮಿ ಏನಿಲ್ಲ, ಸೋಸ್ಬೇಕಾ ಹಂಗೆ ಹಂಗೆ ತೊಳಿಲ್ಲ?
ಏ ಮುಳ್ಳು ಎಷ್ಟೊಂದು ತೆಗಿತೀಯವ್ವ.
ಓ ಹೌದಾ, ಮುಳ್ಳು ತಿ ತಿಂದು ನೋಡು ಎಷ್ಟು ತಂಪೈತೆ ಮನ್ಸಿಗೆ ಅಂತ. ಇದು ಸಿಪ್ಪೆ ಕಲೆ ನುಂಗಿ ಎಲ್ಲದಕ್ಕೂ ತಂಪು, ಶರೀರಕ್ಕೆ ತಂಪದು ಮುಳುಗಿರೋ ಸೊಪ್ಪು.
ಮನ್ಸಿಗ ಕಣ್ಗ
ನಾನು ಆಂಟಿ ಬಂದು ಕುಯ್ಕೊಂಡು ಹೋಗ್ಬೇಕು.
ಬಂದು ಕುಯ್ಕೊಳ್ಳಿ,
ಈ ಹಣ್ಣಿನ
ನಾವು
ಏನಾಯ್ತು?
ನೋಡೋದು ಎಲ್ಲ ಮುಳ್ಳೆಲ್ಲ ಬಲ್ತೋಯ್ತ ಹೋಗು.
ಏಯ್ ನಾಳೆ ಸಂಜೆ ಬಂದು ಕುಯ್ಕೊಂಡು ಹೋಗ್ರಿ.
ಹಚ್ಚಿ ಮಾಡ್ದಲ್ರಿ
ಇಲ್ಲ ಇವತ್ತು ಸಂಜೆನೆ ಬಾ ನಾನು ಬಿಟ್ಬಿಟ್ಟು.
ಚೆನ್ನಾಗಿ ಇವಳಿಗೂ ಕೊಡ್ತೀಯಾ ಸೊನ್ನೆ ಕೊಂಗುವೆ?
ಹಾಂ
ತಾ ಚೆನ್ನಾಗೈತೆ,
ಅಲ್ವ ಸ್ವಲ್ಪ
ಮಮ್ಮಿ ಕರ್ಬೇವಿನ ಸೊಪ್ಪು ಕವರಿ ಕಟ್ಟೋಗು.
ಸೂಪರ್ ಆಯ್ತು ಸೊಪ್ಪು.
ಸಂದೀಪ ಇಟ್ಕೊ ಹೋಗು.
ಮಗೆದಳು.
ಕರಿಬೇವು ಸೊಪ್ಪು ಕುಯ್ಕೊಂಬಂದ್ಯಾ?
ಕರಿಬೇವು ಸೊಪ್ಪು ಬೇಕಾ?
ಹ್ಞೂ ಬೇಕಾ?
ಬೇಡ ಕಣವ. ಏ
ನಾವಿನ್ನೂ ಉತ್ತಿಲ್ಲ, ಹೊಸಿ ಐತೆ ಬಿಡೈತೆ, ಎಕರೆ ಆಗಿರೆ ಬೆಳೆ ಆಗಿರೆ ಎಲ್ಲ ಐತೆ.
ಮುಳ್ಳೆಲ್ಲ ಕತ್ತರ್ದಂಗೆ ಕಟ್ ಮಾಡ್ಕೋಬೇಕು.
ಓ ಬಲ್ತಿಲ್ಲ ಕಣೆ.
ಮುಳ್ಳು ತಿ ಮುಳ್ಳು ಹಂಗೆ ಹಾಕ್ಬೋದಾ?
ಹಂಗೆ ಏನು ಬೇಡ, ತೀರಾ ಬಲ್ ಬಲ್ತಿರೋ ತೆಗಿ, ಎಳೆವ ಹಾಕು. ಅವು ತಿಂದ್ರೆ ಏನು ಹಾಕಲ್ಲ, ಮುಳ್ಳು ಎಳೆಯವ. ಅವು ಬೆಂದೆ ಕಲ್ಸೈತೆ.
ಸುಸ್ತಾಯ್ತೈತಾ ಕುತ್ಕೊಂಡೆಲ್ಲ?
ಸುಸ್ತಾಗ್ಬಾರ್ದಾ? ಬಿಸಿಲಲ್ಲಿ ಒಂದೇ ದಿವಸ ಸೊಪ್ಪು ಕೈಯೆಲ್ಲ ನೋಡಿ ಹೆಂಗಾಗ್ಬಿಟ್ಟದೆ. ಮುಳ್ಳು ಬೇರೆ ಹೋಗ್ಬಿಟ್ಟು ಬಲ್ ಬಲ್ತಿರೋ ಮುಳ್ಳು. ಇಲ್ಲ ಹೊಸು ಇದು ಒಳ್ಳೆ ಇದು ಸ್ವಲ್ಪ ಹುಡುಗ ಬಾಯಿಗೆ ಹಾಕಿ ಬಿಡ್ತದೆ ಅವು ಎಂಥ ಹಣ್ಣು ಅಂತ.
ಚೆನ್ನಾಗಿರುತ್ತೆ ಸೊಪ್ಪು ಇದು. ಇದೇನೋ ಅಂತಾರೆ, ಇದ ಇದ್ರ ಹೆಸ್ರೇನೋ ಅಂತಾರೆ.
ಇಷ್ಟು ಟೈಮ್ ಎಷ್ಟು ಸಂದೀಪ, ಒಂದು ಸಕ್ಕಿನಾರ ಹಾಕಿಲ್ಲ
ನೀರು ಬಾಟ್ಲು ಕೊಡು ಮಮ್ಮಿ, ನೀರು ಬಾಟ್ಲು ಒಂದು
ಸಂದೀಪು ಟೈಮ್ ಆಯ್ತು. ಎಷ್ಟು ಟೈಮು?
ಒಂದು ಕಾಲು ನೋಡು.
ಅಷ್ಟೇ ಅಲ್ವಾ, ಅಕ್ಕಿ ಹಾಕೊಂಡು ಉಂಡ್ರೆ.
ಬಿಸಿಲಲ್ಲಿ ಸಾಕಾಗಿ ನಮ್ಮ ಮಮ್ಮಿ ಸೊಕ್ಕಕ್ಕೆ ಬಂದು ಸೌದೆ ಹೊತ್ಕೊ ಬಂದು ಸಾಕಾಗಿ ನೀರು ಕುಡಿತಾ ಇದ್ದಾರೆ. ಹ್ಞೂ ಫುಲ್ ಖಾಲಿ. ಏನ್ ಚೊಂಬಿರ್ಲಿಲ್ವಾ? ಇದ್ರಲ್ಲಿ ತಂದಿದೆಯಲ್ಲ ಪಾಪು.
ಮಗ್ನೆ ಹೋಗಪ್ಪ ಹೋಗಪ್ಪ
ಅವ್ರಮ್ಮ ಬೆಂಗಳೂರಿಗೆ ಹೋಯ್ತಾವಳೆ ಅಂತ ಅಂದ್ಬಿಟ್ಟು ಅಳ್ತೈತೆ.
ನಿಮ್ ಗೌಡ ನೋಡ್ಕ, ಅವ್ರ ಯಜಮಾನ್ರು ನೋಡ್ಕತೀನಿ ರಾತ್ರಿ ಬೆಳಗ್ಗೆ ಟೈಮ್ ಕರ್ಕಬ ಅಂತಿದ್ರು.
ಬೇಡ ಮಗ್ನೆ
ಕರುಳಿನ ಸಂಬಂಧ ಕರಗದ ಅನುಬಂಧ ಕರಗಿದೆ ಕೈ ಬೀಸಿ ಕೂಗಿ ಭಾವನೆ ಸುಳಿಯೊಳಗೆ.
ಹೋಗಪ್ಪ ಹೋಗಪ್ಪ ಬಂಗಾರ.
ಹ್ಮ್
ಬಿಸ್ಲಿಗೆ ಯಾಕೆ ನಿಲ್ಸ್ಕೊಂಡಿದ್ದಿ ಮಗನ?
ಅಪ್ಪಾಜಿ ಅಪ್ಪಾಜಿ
ಎದ್ ಮಗನ
ಅಪ್ಪಾಜಿ ಅಪ್ಪಾಜಿ
ಇಲ್ಲ ನೋಡಪ್ಪಾಜಿ, ಹೋಗ ಮಗನೇ ಬತ್ತಿ.
ಕಾಲ್ ತೊಳಿತಾ ಇದೀಯಾ?
ನೀನ್ ಯಾರು? ನೀನ್ ಯಾ ನೀನ್ ಯಾರು? ಅಮ್ಮ ಮಗ. ನಿಂಗೆ ಕಾರ್ ಬೇಕಾ ಬೇಡವಾ? ಆ
ಅಮ್ಮ ಬೇಕಂತೆ ಬೇಡವಂತೆ ಗೊಣ್ಣೆ ಒರ್ಸು.
ಅಮ್ಮ ಬೇಕು ಬೇಡವಾ? ಮತ್ತೆ ಸುಮ್ಮನೆ ಇರಬೇಕು. ಅಮ್ಮ ಕೆಲ್ಸಕ್ಕೆ ಹೋಗ್ತಾರಲ್ವಾ? ಬಂಗಾರ ಅಲ್ಲ.
ಹ್ಮ್
ಎಲ್ಲಿ ಬತ್ತೀಯ ಮಗ್ನೆ? ಅಳ್ಬೇಡ ಪಾಪು, ನೀನು ಅಳ್ಬೇಡ ಬಂಗಾರ.
ಏ ಮುದ್ದು ಬಾಯ್ ಕಣೆ.
ಈಗ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ
ಬಂಗಾರ, ಅವನ್ ಜೊತೆ ಇರು, ಹಿಂಗ ಹೋಗಿ ಹಿಂಗ್ ಬರ್ತೀನಿ.
ಹುಚ್ಚಿಸ್ಲೇ.
ಜಿಯೋ ತಗೊಂಡ್ಬರ್ತೀನಿ, ನಿನ್ ಜಿಯೋ ತಗೊಂಡ್ಬರ್ತೀನಿ ನಾನು. ಹ
ಏ ನಾವು ಬೆಂಗ್ಳೂರ್ಗೆ ಹೋಯ್ತಿಲ್ಲ, ನಿಮ್ಮಮ್ಮ ಬೆಂಗ್ಳೂರ್ಗೆ ಹೋಯ್ತಿಲ್ಲ, ನಮ್ಮ ಮನೆಗೆ ಬರ್ತಾ ಇರೋದು ನೀರ್ ತಗೊಬರಕ್ಕೆ ಗೊತ್ತದ್ಕೆ.
ನಮ್ಮ ಮಮ್ಮಿ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ವಾಪಸ್ಸು.
ಕ್ರಿಕೆಟ್ ಆಡ ಕರ್ಕೊಂಡು ಹೋಯ್ತೀಯಾ?
ತಗೊಂಬರಕ್ಕೆ ಯಾಕೆ ಬರ್ತೀನಿ.
ಅಲ್ಲಿ ಇದ್ರ ಕರ್ಕೊಂಡು ಹೋಯ್ತೀಯವ? ಆ ಹೊಡಿತು ಕಡೆ ದೇವ್ರು ನೀನು.
ಇಲ್ಲೇ ನಿಲ್ಸ್ಕೊಳವ.
ಈತ ಕರ್ಕೊಂಡೋಕೆ ಯಾರು ಬರ್ತಾರ ಅಲ್ಲಿ? ಯವ್ವೇ, ಆಗಲ್ಲ ಕಣ್ ತಂಗಿ.
ಯಾಕೆ ಒಳ ನೀನು? ಏ ಸೌಂಡ್ ಆಫ್ ಮಾಡು ಮಗ.
ಬರ್ತೀನಲ್ವ ಬಂಗಾರಿ, ಅಳೋದು ಯಾಕೆ? ಅಳ್ಬಾರ್ದು,
ಅದು ಯಾವಾಗಲೂ ಬಿದ್ದು ಏಟ್ ಮಾಡ್ಕೊಂಡಿದ್ ಮತ್ತಲ್ಲಿ ಮುರುಡೆ.
ಬರ್ತೀನಲ್ಲಪ್ಪ. ಅಮ್ಮ ಬರ್ಬೇಕಾ ಬೇಡವಾ ನೋಡಕ್ಕೆ?
ವೇ ಹೊಟ್ಟೆ.
ಹ್ಞೂ ಅದ್ಯಾಕೆ ಹೋವ ಹೊಟ್ಟಿರ್ತೈತೆ ಕೇಳ್ದಿಯಲ್ಲೋ ಅವಕ್ಕೆ ಹೊಟ್ಟಿರ್ತೈತಿ. ನಾನೇ ಗೋಳ ಕಣಲೇ.
ಹಾ,
ಅಯ್ಯೋ ಸುಮ್ಕರದು ನಾನು ಆಗಿದ್ದೆ ನಾನು ಒಟ್ಟಿಗೆ.
ಇದಕ್ಕೆ ಆಗಲ್ಲ.
ಸುಮ್ಮನಿರಪ್ಪ, ಅಪ್ಪನ್ ಬರ್ತೀನಿ ನಾನು, ಅಪ್ಪನ್ ಕರ್ಕೊಂಡ್ ಬರ್ತೀನಿ ಹೋಗಿ.
ನಮ್ಮ ಹುಡುಗದವೇ ಸರಿನಪ್ಪ, ಒಂದಿನ ಅಳ್ಳಿಲ್ಲ, ಒಂದಿನ ಹೋಗೋಣ ಬರ್ತೀನಿ ಅನ್ಲಿಲ್ಲ, ಅಳ್ಳಿಲ್ಲ. ಇವು ಏನಂತ ಗೊತ್ತಿಲ್ಲ.
ಚಿನ್ನಮ್ಮ, ನನ್ನ ಮಗನೇ.
ಎಷ್ಟು ಸಿಗ್ತದೆ ನೆನಪಿಲ್ಲ ಬಿಡಕ್ಕಿಲ್ವಲ್ಲ.
ಏ ಬಾರ, ಟೈಮ್ ಆಯ್ತು.
ಹುಡುಗರು ಹುಡುಗ್ರು ಮಾತ್ರ ಒಂದಿನ ನನ್ನ ಮಕ್ಕಳು ಅಳ್ಳಿಲ್ಲ ತಂಗಿ.
ಅದೇ ಅವ ಒಂಥರ ಅವ ಒಂಥರ
ತರ ಏನೇ ಇದ್ರು ಹೋಯ್ತೀವಿ ಅಂದ್ರೆ ಬಾಯಿ ಮಾಡು.
ಎಲ್ಲಿ ಬರ್ತೀಯಪ್ಪ? ಅವನ್ ಜೊತೆ ಇರು ಮಗ್ನೆ.
ಬಿಡೋ ಮಾತಾಗಿ
ಇರಾಗಿ ಅತ್ತಿಗೆ.
ಹೆಂಗಾಡು ನೋಡಿ ಸಂಜೆ ಹೊಟ್ಟುರಿಯಲ್ಲಿ
ನಂಗೆ ಆಯ್ತಲ್ಲ ತಡ್ಕೊಳಕ್ ಬಿಕ್ಕಿಸ್ಕೊಂಡಾಳೆ.
ಹೊಟ್ಟಿರ್ತೈತೆ ಪಾಪ. ನಂಗೆ ಹೊಟ್ಟಿರ್ತೈತೆ. ಅಯ್ಯೋ ಮಕ್ಕಳು ಹೊಟ್ಟಿರ್ ಕಣವ.
ಅದ್ರ ಆಸೆಗೆ ಏನೇನು ಇರ್ತಾವ ಅವಾಗ
ಹಾಂ ಅಯ್ಯೋ ಮಕ್ಕಳಿಗೆ ಬೇಡ
ಕರ್ಕೊಂಡೋಯ್ತೀನಿ ಬಿಡು.
ಕರ್ಕೊಂಡು ಹೋಗ್ಬಿಟ್ಟು ಏನ್ ಮಾಡ್ತೀಯ? ಸುಮ್ಮನಿರು, ಅಲ್ಲಿ ಹೋಗಿ ಏನ್ ಮಾಡ್ತೀಯ?
ಕರ್ಕೊಂಡು ಬರ್ಕೊಂಡು ವಾಪಸ್ ಹೋಗಲ್ಲ ನೀನು.
ಕೆಲಸ
ಬ್ಯಾಡ ಅಂದ್ರೆ ಅದು ಕಳ್ತೈತ್ ನೋಡಿ.
ಹ್ಞೂ ಬೇಡ ಕಣವ. ಅಮ್ಮ ಬರ್ಲಿ ಬರ್ತದೆ ಅಮ್ಮ.
ಬರ್ತೀನಿ ಇರು ನನ್ ಮಗ್ನೆ ನೀನು.
ಮಡುಕ ಬರ್ತದೆ ಮಡುಕ ಮಡುಕ ಬರ್ತದಲ್ಲ ಮಡುಕ ಅಮ್ಮ ಮಮ್ಮಿ ಊರಿಗೆ
ಕಾಸು ಕೊಡ್ಲ ದುಡ್ಡು?
ಅದು ಎಷ್ಟು ಆಸೆ ಬರ್ತೈತೆ ಅದಕ್ಕೆ ಅವ್ರ ಅಮ್ಮ.
ಬರ್ತದೆ. ಹ್ಞೂ ಮಮ್ಮಿ ಊರಿಗೆ ಬರ್ತದೆ, ಮಮ್ಮಿ ಊರಿಗೆ ಪಾಪ.
ಕಾಸು ತಗೋ.
ಸುಸ್ತಾಯ್ತೈತೆ ಮಗ, ಬಿಸಿಲು.
ಸುಮ್ಮನಿರಪ್ಪ, ಒಂದ್ ಗ್ಲಾಸ್ ನೀರು ತಗೋಬೇಕು.
ಇರಾಗತಿ
ಮಾ ಇರು, ಅವ್ನು ಕೆಲ್ಸಕ್ಕೆ ಹೋಗೋದು ಬೇಡ ಅಂತ
ಹೋಗೋ ಕಾಲ್ ತೊಳ್ದಿರ ಒಂದಿಷ್ಟು ನೀರು ಬಸ್ಕೊ ಬರವ.
ಇದು ಇದು ಗೊತ್ತಾಯ್ತಿತ್ತು.
ಬಂಗಾರ.
ಹುಳು ಹೊಡ್ತಾಳೆ.
ಇವಳು ಹೋಗ್ತಾಳೆ. ಅಯ್ಯೋ ಮಕ್ಕಳು.
ಅವು ಇವು ಇರಲ್ಲ, ಇವು ಬೆಂಗಳೂರವು. ಇವು ಇಷ್ಟಿಸಿದ್ರದ ಇಷ್ಟು ವರ್ಷ ಪುಣ್ಯ ಇದ್ದ ಇದ್ದಿದ್ದೇ ಅಲ್ಲ.
ಹಾಂ ಅದು ಇರ್ತದ ಮಗ.
ಬಾ ಅಮ್ಮ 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 ಹೋಗ್ಲಿ ಬಾ.
ಮಮ್ಮಿ ಅಂಗಡಿ ಕರ್ಕೊಂಡು ಹೋಗಿ ಮಮ್ಮಿ, ಕಾಸು ಕೊಡ್ತೀನಿ, ಕಾಸು ಕೊಡ್ತೀನಿ ಅಂಗಡಿ.
ಅಂಗಡಿಗೆ ಹೋಗ್ಬಾ ಅಕ್ಕ.
ಎಲ್ಲರಿಗೂ ಕುರ್ಕುರೆ ತರ, ಎಲ್ಲರಿಗೂ ಎಲ್ಲರಿಗೂ ಒಂದೊಂದು ಕುರ್ಕುರೆ ತರನ ಎಲ್ಲರಿಗೂ.
ಕರ್ಕೊಂಡು ಹೋಗು. ಹಾಂ ಕಳ್ಸ್ಕೊಡ್ತೀನಿ.
ಕುರ್ಕುರೆ ಕುರ್ಕುರೆ.
ಹಾಂ.
ಕುರ್ಕುರೆ ಬೇಡ, ಅಮ್ಮ ಬೇಕು.
ಅಲ್ಲಿ ನಿದ್ದೆ ಮಾಡಿ ಎದ್ದೈತಾರೆ, ಹತ್ಕೊಂಡ್ ಆಡ್ತಾ.
ಎರಡು ಮುಕ್ಕಾಲು ಟ್ರೈನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಅಲ್ಲಿ ಇವತ್ತು ಸಂಡೇ ಟ್ರೈನ್ ಇಲ್ಲ ಅಂತ ಅಂದರು. ಹಾಗಾಗಿ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ ಬಸ್ ಸ್ಟ್ಯಾಂಡ್ ಹತ್ರ, ಹೊಸ ಬಸ್ ಸ್ಟ್ಯಾಂಡ್ ಹತ್ರ. ಸೊ ಇವತ್ತು ಫುಲ್ಲು ರಶ್ ಇದ್ದರು, ಹಾಗಾಗಿ ಬಸ್ಸು ಕೂಡ ಸಿಗಲಿಲ್ಲ. ಒಂದು ನಾಲ್ಕೈದು ಬಸ್ಸು ಮಿಸ್ ಆಯಿತು. ಹಾಗಾಗಿ ಇವತ್ತು ಬೇಡ ವಾಪಸ್ ಹೋಗೋಣ ಅಂತ ಅಂದ್ಬಿಟ್ಟು ಮನೆಗೆ ಬಂದ್ವಿ. ನಾನು ಆವಾಗಲೇ ಹೇಳಿದೆ, ಇವತ್ತು ಹೋಗಬೇಡ, ನಾಳೆ ಬೆಳಗ್ಗೆನೇ ನಾನು ಬಿಟ್ಬಿಟ್ಟು ಬರ್ತೀನಿ, ಇಲ್ಲ ನಿಮ್ಮ ಭಾವನ ಜೊತೆ ಕಳಿಸ್ತೀನಿ, ಬಿಟ್ಬಿಟ್ಟು ಬರ್ತಾರೆ, ಟ್ರೈನ್ ಹತ್ತಿಸ್ಬಿಟ್ಟು ಆರು ಗಂಟೆ ಟ್ರೈನ ಹೋಗಿವಂತೆ ಅಂತ ಹೇಳಿದೆ. ಆದ್ರೂ ಇಲ್ಲ ಇರಲ್ಲ ಅಂತ ಅಂದ್ಬಿಟ್ಟು ಹೊರಟ್ಲು. ಸೊ ಇವತ್ತು ಬಸ್ಸು ಇಲ್ಲ, ಟ್ರೈನು ಇಲ್ಲ, ಎರಡೂ ಮಿಸ್ ಆಯಿತು. ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ಬಂದ್ವಿ.
ನಾವು ಲಗ್ಗೆರೆ, ಅವರು ಲಗ್ಗೆರೆ.
ಇವಾಗ ವಾಪಸ್ ಹೋಯ್ತಿದೀವಿ. ಬಸ್ಸು ಕೂಡ ಫುಲ್ ರಶ್ಶು, ಟ್ರೈನು ಇಲ್ಲ, ಹಾಗಾಗಿ ವಾಪಸ್ ಹೋಯ್ತಿದೀವಿ ಮನೆಗೆ. ಬೆಳಗ್ಗೆನೆ ನಮ್ಮ ಯಜಮಾನ್ರ ಜೊತೆ ಕಳಿಸ್ತೀನಿ, ಐದು ಗಂಟೆ ಬಸ್ ಹತ್ತಿಸ್ತೀನಿ <laughs> ಬೆಳಗ್ಗೆಲೆ. Hi hi, thank you.
ಬೆಂಗಳೂರು.
ಹೌದಾ?
ನಾನು ಆಕ್ಚುಲಿ ಇಲ್ಲೇ ಅಗ್ರಹಾರ ಬಂದಾಗ ನಿಮ್ಗೆ ಕೇಳ್ತಾ ಇದ್ದೆ ಅಡ್ರೆಸ್ನ. ಬ್ಲಾಗ್ ಮಾಡ್ತಾ ಇದ್ದೀರಾ?
ಹೌದಾ? ಹಾ ಹೌದು, ಯೂಟ್ಯೂಬ್ ವ್ಲಾಗ್ ಮಾಡ್ತಾ ಇದ್ವಿ. ಟ್ರೈನು ಇಲ್ಲ ಇವತ್ತು, ಬಸ್ಸು ಮತ್ತೆ ಫುಲ್ ರಶ್ ಇರೋದ್ರಿಂದ ವಾಪಸ್ ಹೋಗ್ತಾ ಇದ್ವಿ.
ಹಾ, ಫುಲ್ಲು ರಶ್ ಇದೆ, ಹೆಂಗ್ ಹೋಗೋದು? ಹೌದಾ?
ಬೆಳಗ್ಗೆನೆ ಬರೋಣ ಅಂತ ಅಂದ್ಬಿಟ್ಟು.
ಬೆಂಗಳೂರಿಗೆ ಹೋಗ್ತಾ ಇದ್ರಾ? ನಾವು ಜಯನಗರ.
ಹೌದು,
ಹ್ಞೂ ಅಕ್ಕ, ಒಂದ್ಸಲ ಪ್ರಮೋಷನ್ ಮಾಡ್ಕೊಡ್ಬೇಕು ನನಗೆ.
ಇರೋದು ಬ್ಯಾಂಗ್ಳೂರಾ ನೀವು?
ಹಾ, ಬೆಂಗಳೂರು.
ಹಾ ಸರಿ ಆಯ್ತು, ಮಾಡ್ಕೊಡ್ತೀನಿ.
ಆಯ್ತಾ? ನಂಬರ್ ಕೊಡ್ತೀರಾ ಅಕ್ಕ?
ಫ್ರೆಂಡ್ಸ್, ಇವಾಗ ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು ಜಸ್ಟ್ ಜ್ಯೂಸ್ಗೆ ಬಂದ್ವಿ.
ಬಸ್ಸು ಹತ್ತಿಸ್ಲಿಲ್ಲ, ಟ್ರೈನು ಹತ್ತಿಸ್ಲಿಲ್ಲ, ಕೈ ಕೊಟ್ಲು ಇವತ್ತು.
ಏನು ಹತ್ತಿಸ್ಲಿಲ್ಲ, ಜನನೇ ಇಲ್ಲ ಒಬ್ರು.
ಬೇಡ ತಾಯಿ, ತೋರಿಸ್ತು
ಫುಲ್ಲು ರಶ್ಶು ಅಂದ್ರೆ ರಶ್ಶು ಬಸ್ಸು. ಸುಮ್ಮನೆ ತಗ ಉಸಿರು ಕಟ್ಕೊಂಡು ತೋಟದ ಹತ್ರನಾರ ಹೋಗಿ ಮಾವಿನಕಾಯಿ ಗಿವಿನಕಾಯಿ ಎಲ್ಲ ಕಿತ್ಕೊ ಬರ್ಬೋದಿತ್ತು.
ಅಂಗಡಿ ಅಂಗಡಿ ಎಲ್ಲ ನೋಡ್ಬೋದಾಗಿತ್ತು, ಕಾಮಿಡಿ ವಿಡಿಯೋನ.
ಹ್ಞೂ,
ನಡಿ ಹೋಗೋಣ, ಹೋಗೋಣ ನಡಿ. ತಿಂದ್ಬಿಟ್ಟು ನಾಲ್ಕು ಗಂಟೆಗೆ ಹೋದ್ರೆ ಸಾಕು, ಐದು ಗಂಟೆಗೆ ಹೋದ್ರೆ ಸಾಕು. ಒಂದು ಆರೂವರೆ ಏಳು ಗಂಟೆಗೆ ಹೋದ್ರೆ, ಆರೂವರೆ ಗಂಟೆ.
ಏಳು ಗಂಟೆ ತನಕ ಕತ್ಲೆಗೆ ಹೋಗುತ್ತೆ. ಫ್ರೆಂಚ್ ಫ್ರೈ ಸ್ಯಾಂಡ್ವಿಚ್ ಸ್ಯಾಂಡ್ವಿಚ್ ಹಾಂ ಒಂದು ತಗೊಳ್ಳೋದಾ? ಚೆನ್ನಾಗಿರೋದ ಚಿಕನ್ ನಗಟ್ಸು.
ವೆಜ್ ರೋಲ್ ಹೇಳದ?
ಪನ್ನೀರ್ ರೋಲ್ ಹೇಳು.
ಪನ್ನೀರ್ ರೋಲಾ? ಇದೇ ವೆಜ್ ಬರುತ್ತಲ್ಲ ಪನ್ನೀರ್.
ವೆಜ್ ಅಂದರೆ ಬರೀ ವೆಜಿಟೇಬಲ್ಸ್ ಅಷ್ಟೇ ಇರುತ್ತೆ.
ವೆಜಿಟೇಬಲ್ ಬೇಡ, ಪನ್ನೀರು
ಪನ್ನೀರ್ದು ಹೇಳು.
ಎರಡು ಪನ್ನೀರ್ ರೋಲು. ಪನ್ನೀರ್ ಇರಲಿ, ಎರಡು ಪನ್ನೀರ್ ರೋಲ್ ಇರಲಿ.
ಹ್ಞೂ,
ಅವತ್ತು ತಗೊಂಡಿದ್ದು ಅದೇನೋ ನಾವು.
ಕಸ್ಟರ್ಡ್ ಹಾಕೋ, ಅದೇ
ಅದು ಯಾವುದು
ಕಸ್ಟರ್ಡ್ ಆಪಲ್ ಸ್ವೀಟ್.
ಸ್ಯಾಂಡ್ವಿಚ್ ಒಂದಾ ಬೇಡವಾ? ಜ್ಯೂಸ್ ಹೇಳೋಣ?
ಜ್ಯೂಸ್ ಯಾವ್ದಾದ್ರು ಕೋಲ್ಡ್ ಆಗಿರೋ ಜ್ಯೂಸ್ ಹೇಳು.
ಆಪಲ್ ಕಸ್ಟರ್ಡ್ ಜ್ಯೂಸ್ ಎರಡು. ಹಾಂ, ಎರಡು. ಒಂದು ಐಸ್ ಕ್ರೀಮ್ ಯಾವುದು? Strawberry ice cream. ಇವಾಗಿನ ಊಟ ಮಾಡ್ಕೊಂಬಂದಿವಿ, ಏನು ಊಟ ಮಾಡೋದು ಈಗ? ಪನ್ನೀರ್ ನಿನ್ನ ಫೇವ್ರೇಟ್ ಅಲ್ವಾ? ನಾನು ಚೀಸ್ ಚೀಸ್ ಐಟಮ್.
ಚೀಸ್ ನನಗೆ ಓವರ್ ತಿನ್ನೋಕ್ಕಾಗಲ್ಲ, ಲೈಟಾಗಿದ್ರೆ ತಿಂತೀನಿ. ಈ ಪಿಜ್ಜಾದಲ್ಲೂ ಅಷ್ಟೇ ಜಾಸ್ತಿ ಚೀಸ್ ಹಾಕಿದ್ರೆ ತಿನ್ನೋಕ್ಕಾಗಲ್ಲ.
ಊರಲ್ಲೊಂದು ಮಟನ್ ಊಟ ಐತ.
ಬ್ಯಾಟಿಂಗ್ ಇವಾಗ ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟು ಬ್ಯಾಟಿಂಗ್ ಮಾಡ್ಬತ್ತೀಯಾ ಅಂತ ಇಷ್ಟೆಲ್ಲ ತಿಂತಾ ಇದೀಯ, ಮತ್ತಿನ್ನೆಲ್ಲಿ ತಿಂತೀಯ ತಾಯಿ?
ನಿಮ್ಮ ಬಾವನ್ ಹೋಗಂದ್ರೆ ಹೋಗಲ್ಲ ನೀನು.
ನಮ್ಮ ಭಾವನು ಬಾಡು ಗಾಡಿದ್ದಂಗೆ. ನಮ್ಮ ಭಾವ ಹೋಗಕ್ಕಿಲ್ವಲ್ಲ, ಹೋಗಲ್ಲ ಅನ್ನಂಗಿಲ್ವಲ್ಲ. ಇನ್ನು ಮದುವೆ ಊಟ ಜೀರ್ಣ ಆಗಿಲ್ಲ ಅವ್ರಿಗೆ.
ಹಾ, ಕೊನೆಗೂ ಕರ್ಕೊಬತ್ತದ ಬಿಡು.
ಏಳು ಗಂಟೆಲ್ಲ
ಏನಾಯ್ತೈತಿ? ಏನ್ ನೋಡ್ತೂರ ಐತಿ. ಸಂದೀಪ ಉಳ್ಕ ಉಳ್ಕೊಳವ ಅಂದ್ರೆ ಇಲ್ಲ ಹೋಯ್ತೀನಿ ಹೋಯ್ತೀನಿ ಅಂದು ನೋಡು. ದೇವ್ರ ಹೆಂಗೆ ನಮ್ ಕಡೆಗೆ ಇರೋದು.
ಇಲ್ಲ, ಬಸ್ಸಲ್ಲೇ ಹೋಗಿವೆ ಇಲ್ಲಿ.
ಟ್ರೈನಲ್ಲಿ ಮಿಸ್ ಆಯ್ತು, ಇವತ್ತು ಇಲ್ಲೇ ಉಳ್ಕೋಬೇಕು.
ನನಗೂ ಹೋಗ್ ನನಗೂ ಹೋಗಕ್ ಮನ್ಸಿಲ್ಲ.
ಸಂದೀಪ ತಾರೆ.
ಡಿಸೆ ನಮ್ಮ ಮನೆಯವರು ಅದೇ ಹುಷಾರಿತ್ತಿಲ್ವಲ್ಲ ನಮಗೆ, ಅವಾಗ ಜಗಳ ನಮ್ಮ ಮನೇಲಿ, ಹೋಗ್ಬೇಡ ಹೋಗ್ಬೇಡ ಅಂತ.
ಅವಳು ಗೌಡ್ರು ಇನ್ನೇನು ಅವರೇನಂಗಿಲ್ಲ. ನೋಡ್ರ ಬಾ ತೋಟಕ್ಕೆ.
ಆರು ಗಂಟೆಗೆ ರೆಡಿಯಾಗಿ ಮಮ್ಮಿ ಬರ್ತೀನಿ.
ಏ ಹೋಗಿ. ಫ್ರೆಂಡ್ಸ್, ಇವಾಗ ತೋಟದ ಹತ್ರ ಬಂದು ಕೂತಿದ್ದೀವಿ. ಆಂಟಿ ಬರ್ತಿದ್ದಾರೆ. ಮಾವಿನಕಾಯಿ ಮೆಣಸಿನ್ಕಾಯಿ ಎಲ್ಲ ಬೇಜಾರು ಮಾಡ್ಕೊಂಡಿದ್ದವಳು ಕಿತ್ಕೊಂಡೈತೆಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಬಸ್ಸು ರಶು, ಟ್ರೈನು ಮಿಸ್ಸು ಅಲ್ವೇನೆ? ಈ ಹೊಟ್ಟೆಗೆ ಎಲ್ಲನೂ ಹಾಕಿ ಹಾಕಿ ಹೊಟ್ಟೆನ ಸ್ವಲ್ಪ ದಪ್ಪ ಮಾಡ್ಕೋಬೇಕಲ್ಲ.
ನೀನೇನೋ ಉದ್ದ ಇದೀಯಾ, ಸ್ಲಿಮ್ ಆಗಿದೀಯಾ, ನಾವು ಕುಳ್ಳ ಇದೀನಿ, ದಪ್ಪ ಇದೀನಿ.
ಅದಕ್ಕೆ ಅವೆಲ್ಲ ಬೇಜಾರು ಮಾಡ್ಕೊಳ್ಳೋದು. ಈಗ ಬಂದಾಳಲ್ಲ ಕೂತ್ಕೊಡೋದು.
ತಗೊಂಡೆ ಹೋಗೋಣ ತೆಗಿಂತ ಬಂದೆ, ಯಾಕೆ ಬಿಡ್ಬೇಕು ಬರೋದ?
ಅಯ್ಯೋ ಅಯ್ಯೋ,
ಕರ್ಕೊಬರೋದು ಕರ್ಕೊಬಂದ್ಬಿಟ್ಟು ಗಾಡೀಲಿ ಕರ್ಕೊಬರ್ಬೇಕಂದ್ರೆ ನಿಂಗೆ ಅಲ್ಲಿ ಮುರಿದಾಕ್ತೀನಿ ಅಂತಾನಲ್ಲ ಸರಿನಾ, ಬೀಳಿಸ್ಬಿಟ್ಟು ನೀನು ಅಲ್ಲಿ ಮುರ್ಕೊಂಡೆ ಕಳಿಸ್ತೀನಿ ಅಂತಾಳೆ. ಇವ್ರೂರಿಗೆ ಮತ್ತೆ ಬರ್ಬೇಕಾ ನಾನು ಇನ್ನೊಂದ್ಸತಿ?
ಟೈಟ್ಲ್ ಹಾಕ್ಬಿಡ್ತೀನಿ, ಬೆಂಗಳೂರಿಗೆ ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೋಗ್ಬೇಕು ಅಂತ ಹೊರಟಿದ್ ನನ್ನ ತಂಗಿ ಅಲ್ಲಿ ಮುರ್ಕೊಂಡು ಹೋದ್ಲು,
ಹೊರಟಿದ್ದ ತಂಗಿ ಮತ್ತೆ ವಾಪಸ್ ಬಂದಿದ್ದೇಕೆ, ಬಂದು ಮತ್ತೆ ವಾಪಸ್ ಬೇಕಿತ್ತ ಅವಳಿಗೆ ಅಂತ ಹಾಕು.
ಅಲ್ಲಿ ಮುರ್ಕೊಂಡು ಹೋದ್ಲು.
ಬಾಬಾನು ಕರೋನಾದು ತಗೋಬಿಡ್ತೀನಿ ನಾನು.
ಹೋಗವ ಅಲ್ಲೇ ಕಾಲ್ ಸಂದಿ ಕುತ್ಕೋ.
ಹೋಯ್ತೀನಿ.
ಏಯ್ ಬಾರೇ.
ದಪ್ಪ ಕೆಡ್ಗಂಟಿ ಇಲ್ಲಿ ಇಲ್ಲಿ ಮೇಲ್ಗಡೆ.
ಇದಾ
ಹ್ಞೂ, ಇವಳು ಇಲ್ಲೇ ಬಿಡು, ಇತ್ತು ಉಪ್ಪಿನಕಾಯಿ ಬೇಡ.
ಆಂಟಿ ಉಪ್ಪಿನಕಾಯಿ ಹಾಕಿ ಚೆನ್ನಾಗಿರ್ತದಲ್ಲ ಆಂಟಿ.
ಉಪ್ಪಿನಕಾಯಿ ಹುಳಿ ಹುಳಿ
ಅವು ಕುಯ್ಕೊಳ್ಳೋಣ ನಿಮ್ಮ ನಿಮ್ಮ ಹೊಲ್ದಾಗ ಉಪ್ಪಿನಕಾಯಿಗೆ ತಗೊಳ ಸುಂಬೆ ಹಾಕು.
ಇವು ಹ್ಞೂ
ಕೊಡೆ ಕೊಡೆ ಕೊಡೆ, ಬೇಡ ಕೊಡೆ.
ಥೂ ಆಂಟಿ, ಬೆಳಗ್ಗೆದ ಮನುಷ್ಯ ಈಗಿಲ್ವಲ್ಲ ಆಂಟಿ.
ಸುಮ್ಮನೆ ತಂದು ಟೆನ್ಷನ್ ತಗೋಬೇಡ.
ನೀನ್ ಯಾಕೆ ಟೆನ್ಷನ್ ಬೇಕು, ಸುಮ್ಮನಿರು. ಏನ್ ಮಾಡ್ತೀವಿ?
ಅಲ್ಲಿ ತುದಿಲ್ಲ ನೋಡ್ರಿ, ಅಲ್ಲಿ ಅಲ್ಲವೆ ಅಲ್ಲಿ ಅವ ಕೈಗೆ ಅಟಕಿಸು. ಬೆಳಗ್ಗೆದ ಮನುಷ್ಯ ಈಗಿಲ್ಲ, ಹೊಟ್ಟೆಲ್ಲ ಉರಿತದ. ಯಪ್ಪ
ಆಯ್ತಾ?
ಕಟ್ಕೊಂಡು ಇಡ್ತೀಯ ಹಂಗೆ. ಹಾಲು ಆರ್ತಾವಿತ್ತು,
ಹಾಲು ಆರ್ಬಾರ್ದು, ಬಾರೆ ಕಡೆ.
ಬಿಡಿ.
ಸಾಕು ಬಿಡಿ, ಇನ್ನೇನು ತಿನ್ನಕ್ಕಲ್ವಾ, ಇನ್ನೆಷ್ಟು ಸಿಕ್ಕಿತ್ತೀರ.
ಸಾಕು ಆಂಟಿ.
ವ್ಲಾಗ್ ಮಾಡಿಕೊಂಡು ತೋಟದ ಹತ್ರ ಕೂತಿದ್ವಿ. ನಮ್ಮ ಯಜಮಾನ್ರು ಫೋನ್ ಮಾಡಿದರು. ಸೊ ಆ ವಿಷಯನ ಕೇಳ್ಬಿಟ್ಟು ತುಂಬ ಬೇಜಾರಾಯ್ತು ನನಗೆ. ಅದೇ ಬೇಜಾರಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ. ಆ ಏನು ವಿಷಯ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.